ಎಲ್ಲರಿಗೆ ನಮಸ್ಕಾರ. ಗತಿಯು ನೀವೇ ಸರ್ವದಾ ಶ್ರೀ ರಾಘವೇಂದ್ರ ಯತಿಯೇ, ಪತಿತರನುದ್ಧರಿಸುವ ರಘುಪತಿಯ ಚರಣ ಭಜಕರೇ. ಗತಿಯು ನೀವೇ ಸರ್ವದಾ ಶ್ರೀ ರಾಘವೇಂದ್ರ ಯತಿಯೇ, ಪತಿತರನುದ್ಧರಿಸುವ ರಘುಪತಿಯ ಚರಣ ಭಜಕರೇ. ಮರುತ ಮತದಲ್ಲವತರಿಸಿದ ಕರುಣವಾರಿಧಿ ಚಂದ್ರರೇ, ಮರುತ ಮತದಲ್ಲವತರಿಸಿದ ಕರುಣವಾರಿಧಿ ಚಂದ್ರರೇ, ಶರಣ ಜನರ ಭಯ ನಿವಾರಿಸಿ ಪೊರೆವ ಭಕುತ ಪ್ರಿಯರೇ, ಶರಣ ಜನರ ಭಯ ನಿವಾರಿಸಿ ಪೊರೆವ ಭಕುತ ಪ್ರಿಯರೇ, ಗತಿಯು ನೀವೇ ಸರ್ವದಾ ಶ್ರೀ ರಾಘವೇಂದ್ರ ಯತಿಯೇ, ಪತಿತರನುದ್ಧರಿಸುವ ರಘುಪತಿಯ ಚರಣ ಭಜಕರೇ. ದಾಸರ ಕರ ಪಿಡಿದು ನಡೆಸುವ ವ್ಯಾಸರಾಜ ಮುನೀಂದ್ರರೇ, ದಾಸರ ಕರ ಪಿಡಿದು ನಡೆಸುವ ವ್ಯಾಸರಾಜ ಮುನೀಂದ್ರರೇ, ಈಶ ಶ್ರೀಹರಿ ಒಬ್ಬನೆಂದು ಘೋಷಿಸಿದ ಪ್ರಹ್ಲಾದರೇ, ಈಶ ಶ್ರೀಹರಿ ಒಬ್ಬನೆಂದು ಘೋಷಿಸಿದ ಪ್ರಹ್ಲಾದರೇ, ಗತಿಯು ನೀವೇ ಸರ್ವದಾ ಶ್ರೀ ರಾಘವೇಂದ್ರ ಯತಿಯೇ, ಪತಿತರನುದ್ಧರಿಸುವ ರಘುಪತಿಯ ಚರಣ ಭಜಕರೇ. ಎಂದಿಗೂ ತವ ಪಾದ ಬಿಡದಲೆ ನಂಬಿ ನುತಿಸುವೆ ಬಿಡದಲೆ, ಎಂದಿಗೂ ತವ ಪಾದ ಬಿಡದಲೆ ನಂಬಿ ನುತಿಸುವೆ ಬಿಡದಲೆ, ತಂದೆ ಗುರು ಶ್ರೀಪತಿ ವಿಠಲನ ತಂದು ತೊರೆಲೊ ಬಂಧುವೆ, ತಂದೆ ಗುರು ಶ್ರೀಪತಿ ವಿಠಲನ ತಂದು ತೊರೆಲೊ ಬಂಧುವೆ, ಗತಿಯು ನೀವೇ ಸರ್ವದಾ ಶ್ರೀ ರಾಘವೇಂದ್ರ ಯತಿಯೇ, ಪತಿತರನುದ್ಧರಿಸುವ ರಘುಪತಿಯ ಚರಣ ಭಜಕರೇ, ಪತಿತರನುದ್ಧರಿಸುವ ರಘುಪತಿಯ ಚರಣ ಭಜಕರೇ, ಪತಿತರನುದ್ಧರಿಸುವ ರಘುಪತಿಯ ಚರಣ ಭಜಕರೇ.